ನಮಸ್ತೆ ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ನಾಗಲಕ್ಷ್ಮಿ. ಈ ಹಿಂದಿನ ಸಂಸ್ಕಾರ ಸಿಂಧು ಕಾರ್ಯಕ್ರಮದ ವಿಡಿಯೋನ ನೋಡಿದಂಥ ನಮ್ಮ ಅಭಿಮಾನಿ ವೀಕ್ಷಕರೊಬ್ಬರು ಇದಕ್ಕೆ ವಿವರಣವನ್ನು ಕೊಡಬಹುದಾ ಅಂತ ಕೇಳಿದ್ದಾರೆ. ಅದಕ್ಕಾಗಿ ಇವತ್ತು ಈ ಸಂಸ್ಕಾರಗಳು ನಮಗೆ ಯಾಕಾಗಿ ಬೇಕು, ಇದರಿಂದ ನಮ್ಮ ಜೀವನಕ್ಕೆ ಎಷ್ಟೆಲ್ಲ ಲಾಭಗಳಿದೆ, ಇದರಿಂದ ನಮಗೆ ಎಷ್ಟು ಶ್ರೇಯಸ್ಸು ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನು ತಿಳ್ಕೊಳ್ಳೋಣ. ಸೂರ್ಯೋದಯಕ್ಕೆ ಮೊದಲೇ ಏಳಬೇಕು ಅಂತ ಹೇಳಿದ್ದೆ. ಯಾಕಾಗಿ ಅಂದರೆ ಸೂರ್ಯನ ಗತಿಗೂ ನಮ್ಮ ಬದುಕಿಗೂ ತುಂಬ ನಿಕಟವಾದಂಥ ಸಂಬಂಧ ಇದೆ. ಸೂರ್ಯೋದಯಕ್ಕೆ ಮೊದಲೇ ಏಳೋದ್ರಿಂದ ಮನಸ್ಸು ಸದಾ ಉಲ್ಲಸಿತವಾಗಿರುತ್ತೆ. ಓದುವಂತಹ ವಿದ್ಯಾರ್ಥಿಗಳಿಗೆ ತುಂಬ ಪ್ರಶಸ್ತದಾಯಕವಾದಂತಹ ಸಮಯ ಸೂರ್ಯೋದಯಕ್ಕೆ ಮೊದಲು. ಮತ್ತು ನಾವು ಆ ದಿನ ಕೈಗೊಂಡಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನಾವು ಯಶಸ್ವಿಯನ್ನು ಪಡ್ಕೊಳ್ಬಹುದು. ಸದಾ ಕಾಲ ಆ ದಿನ ಪೂರ್ತಿ ಯಾರು ಸೂರ್ಯೋದಯಕ್ಕಿಂತ ಮೊದಲು ಏಳ್ತಾರೆ ಅವರು ಆ ದಿನ ಪೂರ್ತಿ ಚಟುವಟಿಕೆಯಿಂದ ಲವಲವಿಕೆಯಿಂದ ಕೆಲಸವನ್ನು ಚುರುಕಾಗಿ ಮಾಡೋಕ್ಕೆ ಸಾಧ್ಯ ಇದೆ. ಇನ್ನು ನೆನಪಿನ ಶಕ್ತಿ ಆ ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಆ ಸಮಯ ಧ್ಯಾನಕ್ಕೆ, ಯೋಗಕ್ಕೆ ಮತ್ತು ವಾಕಿಂಗ್ ಹೋಗುವಂಥವ್ರಿಗೆ ಪ್ರಾಣಾಯಾಮ ಮಾಡೋದಕ್ಕೆ ತುಂಬ ಪ್ರಶಸ್ತವಾದಂಥ ಸಮಯ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಬೇಗ ಏಳೋದ್ರಿಂದ ಅವರ ಕೆಲಸ ಕಾರ್ಯಗಳನ್ನು ಎಷ್ಟೋ ಜನ ಮನೆಯಲ್ಲೂ ಕೆಲಸ ಮಾಡಿ ಹೊರಗೆ ಆಫೀಸಲ್ಲೂ ಹೋಗಿ ದುಡ್ಕೊಂಡು ಬರುವಂಥವ್ರು ಇದ್ದಾರೆ. ಅವರು ಕೂಡ ಚುರುಕಾಗಿ ಕೆಲಸವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಕೇಳಿರಬಹುದು, ಎಂದೋ ಒಂದಿನ ಅಪರೂಪಕ್ಕೆ ಅಯ್ಯೋ ನಾನು ಇವತ್ತು ತಡವಾಗಿದ್ದು ಬಿಟ್ಟೆ, ಕೆಲಸಗಳೇ ಮಾಡೋಕ್ಕಾಗ್ತಿಲ್ಲ ಅನ್ನೋ ಅಂಥದ್ದು ನಮ್ಮ ಹೆಣ್ಣು ಮಕ್ಕಳು ಹೇಳುವಂಥ ಮಾತುಗಳನ್ನು ಎಲ್ಲರೂ ಕೇಳಿರ್ತೀರಿ. ಇದು ನಮ್ಮ ಅನುಭವಕ್ಕೂ ಕೂಡ ಬಂದಿರುತ್ತೆ. ಇನ್ನು ತಡವಾಗಿ ಏಳೋದ್ರಿಂದ ನಮ್ಮಲ್ಲಿ ಸೋಮಾರಿತನ ಹೆಚ್ಚಾಗತ್ತೆ, ನೆನಪಿನ ಶಕ್ತಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಯಾವುದೇ ಕೆಲಸ ಕಾರ್ಯಗಳಲ್ಲೂ ಕೂಡ ಮಾಡೋದಕ್ಕೆ ಅಷ್ಟು ಆಸಕ್ತಿ ಇರೋದಿಲ್ಲ. ಹಾಗಾಗಿ ಎಲ್ಲ ಕಾರ್ಯಗಳನ್ನು ಉದ್ದೇಶ ಇಟ್ಟುಕೊಂಡು ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳಬೇಕು ಅನ್ನೋದು ಸರ್ವವಿದಿತ. ಇನ್ನು ಜೀವನದಲ್ಲಿ ನಮ್ಮ ಕ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಕಾರ್ಯಸಿದ್ಧಿ ಬೇಕು ಅಂದರೆ ಬೇಗ ಏಳಲೇಬೇಕಾಗತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸೂರ್ಯ ಆರೋಗ್ಯಕಾರಕ.
ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸೂರ್ಯೋದಯಕ್ಕೆ ಸರಿಯಾಗಿ ತಾಮ್ರದ ಪಾತ್ರೆಯಿಂದ ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ನಮ್ಮ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅನ್ನೋದು ದೃಢಪಟ್ಟಿದೆ. ಹಾಗೆ ಇನ್ನು ಸೂರ್ಯನ ಬೆಳಕು ಇಲ್ಲ ಅಂದರೆ ಹಲವಾರು ರೋಗಗಳು ಬರೋದಕ್ಕೆ ಕಾರಣವಾಗುತ್ತೆ. ಬ್ಯಾಕ್ಟೀರಿಯಾಗಳು, ಕೀ ಕೀಟಾಣುಗಳು ಹೆಚ್ಚಾಗುತ್ತೆ. ಇದು ನಾವು ಮಳೆಗಾಲದಲ್ಲಿ ಕಾಣ್ತೀವಿ, ಇದು ನಮಗೂ ಕೂಡ ಗೊತ್ತಾಗುತ್ತೆ, ಇದನ್ನ ಎಲ್ಲರೂ ಕೂಡ ಅನುಭವಿಸಿರ್ತೀವಿ. ಇನ್ನು ಪ್ರಕೃತಿಯಲ್ಲೂ ಕೂಡ ಸೂರ್ಯನ ಬೆಳಕು ಬೀಳಲಿಲ್ಲ ಅಂದರೆ ಗಿಡಗಳಲ್ಲಿ ಫಲಪುಷ್ಪಗಳು ಕೂಡ ಬೇಗ ಬರೋದಿಲ್ಲ. ಅವು ಕೂಡ ಸೂರ್ಯನ ಬೆಳಕಿಗಾಗೇನೆ ಕಾಯ್ತಾ ಇರುತ್ತೆ. ಆದ್ದರಿಂದ ಸೂರ್ಯ ಸೂರ್ಯೋದಯ ಅದ ಸಮಯ ಆಗಿರಬಹುದು, ಸೂರ್ಯೋದಯದ ಮುಂಚಿನ ಸಮಯ ಆಗಿರಬಹುದು, ಎಲ್ಲ ಕೆಲಸ ಕಾರ್ಯಗಳಿಗೂ ಪ್ರತಿಯೊಂದಕ್ಕೂ ಕೂಡ ತುಂಬ ಪ್ರಶಸ್ತವಾದಂತಹ ಸಮಯವಾಗಿದೆ. ಆದ್ದರಿಂದ ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳೋದು ತುಂಬ ಒಳ್ಳೆಯದು. ಇನ್ನು ಹಾಸಿಗೆಯನ್ನು ಸುತ್ತಿಡಬೇಕು, ನೀಟಾಗಿ ಜೋಡಿಸಿಡಬೇಕು. ಯಾಕೆ ಅಂದರೆ ಹಿಂದಿನ ಕಾಲದಲ್ಲಿ ಒಂದು ಕಾಟನಿನ ಹಾಸಿಗೆ ಇರ್ತಿತ್ತು, ಸುಲಭವಾಗಿ ಸುತ್ತಿ ಮಡಿಸಿ ತೆಗೆದಿಡೋ ಹಾಗೆ ಇರ್ತಿತ್ತು. ಅದರಿಂದಾಗಿ ಮನೆಯೂ ಕೂಡ ನೀಟಾಗಿರ್ತಾ ಇತ್ತು. ಆದರೆ ಇವತ್ತು ಹಾಗಿಲ್ಲ, ಎಲ್ಲರ ಮನೆಯಲ್ಲೂ ಕೂಡ ಫೋಮ್ ಬೆಡ್ಗಳಿದೆ. ಅದನ್ನು ಸುತ್ತೋ ಹಾಗಿಲ್ಲ, ಮಡಿಸೋ ಹಾಗಿಲ್ಲ, ತೆಗೆದಿಡೋ ಹಾಗಿಲ್ಲ. ಇದರಿಂದ ಏನಾಗ್ತಾ ಇದೆ, ನಾವು ಅಷ್ಟು ಜಾಗವನ್ನು ಕೂಡ ಅದು ಆಕ್ರಮಿಸಿಕೊಳ್ತಾ ಇದೆ. ಇನ್ನು ಅದರಿಂದ ನಾವು ಸರಿಯಾಗಿ ತೆಗೆದಿಡದಲೇ ಇದ್ದರೆ ನೋಡೋದಕ್ಕೂ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಇನ್ನು ಅದ್ರ ಮೇಲೆ ಪ್ರತಿನಿತ್ಯ ಧೂಳು ಕೂಡ ಬೀಳುತ್ತೆ. ಅಷ್ಟೇ ಅಲ್ಲ, ಹಾಸಿಗೆ ಮೇಲೆ ಕುಳಿತು ಓದುವುದು ಬರೆಯೋದು ಮಾಡೋದ್ರಿಂದ ಅದು ಅಷ್ಟು ಪ್ರಶಸ್ತ ಅಲ್ಲ, ಅದು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಕುಂಠಿತವನ್ನು ತರುತ್ತೆ. ಇನ್ನು ಹಾಸಿಗೆ ಅನ್ನೋದು ಪುಟ್ಟ ಮಕ್ಕಳನ್ನ ಮಲಗಿಸ್ತಿರ್ತೀವಿ. ಆ ಮಕ್ಕಳು ಅರಿವಿಲ್ಲದ ಮಕ್ಕಳು ಅಲ್ಲಿಯೇ ಮಲಮೂತ್ರಗಳ ವಿಸರ್ಜನೆಯನ್ನು ಮಾಡಿರ್ತಾರೆ. ಹಾಸಿಗೆ ಬಟ್ಟೆನ ಯಾರು ದಿನ ಒಗೆಯೋದಿಲ್ಲ, ಯಾರು ಸ್ವಚ್ಛ ಮಾಡೋದಿಲ್ಲ. ಎಂದೋ ಒಂದಿನ ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಅವುಗಳನ್ನು ಸ್ವಚ್ಛ ಮಾಡೋದ್ರಿಂದ ಅದು ಒಂದು ರೀತಿ ಮಡಿಗೆ ಬರೋದಿಲ್ಲ. ಅದರಿಂದಾಗಿ ಪದೇ ಪದೇ ಹಾಸಿಗೆಯನ್ನು ಮುಟ್ಟಬಾರದು ಅನ್ನೋದು ಒಂದು ಕೂಡ ನಮ್ಮಲ್ಲಿ ರೂಢಿಗತವಾಗಿ ಬಂದಿದೆ. ಇನ್ನು ಹಾಸಿಗೆ ಮೇಲೆ ಸದಾ ಇರುವಂಥವ್ರು ಯಾರು? ತೀರ ವಯಸ್ಸಾದವರು. ಅವ್ರ ಕೈಲಿ ಆಗಲ್ಲಪ್ಪ, ಈ ದಿನ ಓಡಾಡೋದಕ್ಕೆ ಶಕ್ತಿ ಇಲ್ಲ, ಅವ್ರು ಯಾವಾಗಲೂ ಮಲಗಿರ್ತಾರೆ ಅನ್ನುವಂಥವ್ರು ಮಾತ್ರ ಹಾಸಿಗೆ ಮೇಲೆ ಇರ್ತಾರೆ. ಇನ್ನು ಬೆಡ್ ರಿಟರ್ನ್ ಆದಂತಹ ರೋಗಿಗಳು ಹಾಸಿಗೆ ಮೇಲೆ ಇರ್ತಾರೆ.
ಇನ್ನು ಮುಖ್ಯವಾಗಿ ದಂಪತಿಗಳ ಸಂತಾನೋತ್ಪದ ಸಂತಾನೋತ್ಪತ್ತಿಯ ಕಾರ್ಯಕ್ಕಾಗಿ ಉಪಯೋಗಿಸುವಂಥ ಹಾಸಿಗೆ, ಅದರ ಮೇಲೆ ಬೇರೆ ಯಾವ ಕಾರ್ಯಗಳನ್ನು ಕೂಡ ಮಾಡಬಾರ್ದು ಅನ್ನೋದು ನಿಷಿದ್ಧ. ಯಾಕೆ ಅಂದರೆ ಅದು ಒಂದು ರೀತಿ ನೆಗೆಟಿವಿಟಿಯನ್ನು ಪ್ರತಿಪಾದಿಸುತ್ತೆ. ಆದ್ದರಿಂದಾಗಿ ಹಾಸಿಗೆ ಮೇಲೆ ಯಾರೇ ಮಲಗುವ ಸಮಯ ಬಿಟ್ಟು ಬೇರೆ ಸಮಯಗಳಲ್ಲಿ ಹಾಸಿಗೆಯನ್ನು ಉಪಯೋಗಿಸಬಾರ್ದು. ಇನ್ನು ಮನೆ ಮುಂದೆ ರಂಗೋಲಿಯನ್ನು ಹಾಕ್ತೀವಿ. ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮವನ್ನು ಇಡಬೇಕು ಅಂತ ಹೇಳಿದ್ದೆ. ಯಾಕಾಗಿ ಕುಂಕುಮವನ್ನು ಇಡಬೇಕು ಅಂದರೆ, ಪ್ರಕೃತಿಯಾಗಿರಬಹುದು ಅಥವಾ ನಮ್ಮ ದೇಹವಾಗಿರಬಹುದು, ಪಂಚಭೂತಗಳಿಂದ ಆಗಿದೆ. ಅದೆಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಇದರಲ್ಲಿ ಈ ಉಂಗುರದ ಬೆರಳು ಮತ್ತು ಹೆಬ್ಬೆರಳು ಈ ಎರಡು ತುದಿಗಳನ್ನು ಸೇರಿಸಿ ನಾವು ಕುಂಕುಮವನ್ನು ತೆಗೆದು ಹಣೆಯ ಎರಡು ಹುಬ್ಬುಗಳ ಮಧ್ಯೆ ಇಟ್ಕೊಳ್ತೀವಿ. ಈ ಉಂಗುರದ ಬೆರಳು ಪೃಥ್ವಿ ತತ್ವವನ್ನು ಪ್ರತಿಪಾದಿಸಿದರೆ ಈ ಹೆಬ್ಬೆರಳು ಅಗ್ನಿ ತತ್ವವನ್ನು ಪ್ರತಿಪಾದಿಸುತ್ತೆ. ಇವೆರಡಕ್ಕೂ ಒಂದು ಅವಿನಾಭಾವ ಶಕ್ತಿ ಇದೆ ಇದರಲ್ಲಿ. ಅದು ಅತ್ಯಂತ ಪ್ರಶಸ್ತವಾದ ಪರಿಣಾಮಕಾರಿಯಾದಂತಹ ಶಕ್ತಿ ಈ ಬೆರಳುಗಳಲ್ಲಿ ಇರುತ್ತೆ. ಈ ಬೆರಳಿನಲ್ಲಿ ಈ ರೀತಿಯಾಗಿ ದೇವರ ಪ್ರಸಾದ ರೂಪವಾದ ಒಂದು ಕುಂಕುಮವಾಗಿರ್ಬೋದು, ವಿಭೂತಿಯಾಗಿರ್ಬೋದು, ಗಂಧವಾಗಿರ್ಬೋದು ತೆಗೆದುಕೊಂಡು ಈ ಎರಡು ಹುಬ್ಬುಗಳ ನಡುವೆ ಭ್ರೂ ಮಧ್ಯದಲ್ಲಿ ಇಟ್ಕೊಂಡಾಗ ಅಲ್ಲಿ ಆಜ್ಞಾಚಕ್ರ ಇರುತ್ತೆ. ಅದು ಎರಡು ದಳದ ಪದ್ಮದ ಆಕಾರದಲ್ಲಿ ಇರೋದ್ರಿಂದ ಅಲ್ಲಿಗೆ ನಾವು ಕುಂಕುಮವನ್ನು ಇಟ್ಟಾಗ ಈ ಶಕ್ತಿಗಳು, ಮೂರು ಶಕ್ತಿಗಳು ಅಲ್ಲಿ ಸಮ್ಮಿಲನ ಆಗುತ್ತೆ. ಒಂದು ಪೃಥ್ವಿ ತತ್ವ, ಅಗ್ನಿ ತತ್ವ, ಆಜ್ಞಾಚಕ್ರ. ಇದರಲ್ಲಿ ದೇವರ ಪ್ರಸಾದ ರೂಪವಾದ ಕುಂಕುಮ. ಇದರಿಂದ ಇಲ್ಲಿ ಈ ಆಜ್ಞಾಚಕ್ರ ಆಕ್ಟಿವೇಟ್ ಆಗುತ್ತೆ. ಇದರಿಂದ ಮಕ್ಕಳಲ್ಲಿ ಅಥವಾ ಯಾರೇ ಆಗಲಿ ಹಾಗಿಟ್ಕೊಂಡಾಗ ಅವರಲ್ಲಿ ಬುದ್ಧಿ ಹೆಚ್ಚಾಗತ್ತೆ, ಜ್ಞಾನ ಹೆಚ್ಚಾಗತ್ತೆ. ಇದು ಬುದ್ಧಿಯನ್ನು ಕೊಡುತ್ತೆ, ಜ್ಞಾನವನ್ನು ಕೊಡುತ್ತೆ, ಮತ್ತು ಆಜ್ಞೆ ಮಾಡುವಂತಹ ಸಮರ್ಥ ನಿರ್ಧಾರವನ್ನು ತಗೊಳ್ಳುವಂತಹ ಶಕ್ತಿ ಈ ಆಜ್ಞಾಚಕ್ರ ಕೊಡುತ್ತೆ. ಅದಕ್ಕೆ ಅದಕ್ಕೆ ಆಜ್ಞಾಚಕ್ರ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕುಂಕುಮ ಚಾಮುಂಡೇಶ್ವರಿಯ ಸ್ವರೂಪ. ಇದು ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತೆ. ಅಷ್ಟೇ ಅಲ್ಲ, ನಾವು ಹೊರಗೆ ಓಡಾಡುವಾಗ ಯಾವುದೋ ಒಂದು ಕೆಟ್ಟ ದೃಷ್ಟಿ ಆಗಿರಬಹುದು, ದೃಷ್ಟಿ ದೋಷ ಆಗಿರಬಹುದು, ಏನೇ ನಮಗೆ ಎದುರಾದರೂ ಕೂಡ ಅದನ್ನು ನಿಗ್ರಹಿಸುವ ಶಕ್ತಿ ಆ ಕುಂಕುಮಕ್ಕೆ ಇರುತ್ತೆ. ಆದ್ರಿಂದನೇ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರು ಯಾವುದೇ ಜಾತಿಯವರಾಗಿರ್ಬೋದು, ಸ್ತ್ರೀಯರಾಗಲಿ ಪುರುಷರಾಗಲಿ, ಹಣೆಗೆ ಒಂದು ಲಾಂಛನ ಇಟ್ಕೊಳ್ಳೇಬೇಕು ಅಂತ ಹೇಳೋದು ಅದೇ ಉದ್ದೇಶದಿಂದನೇ. ಹಾಗಾಗಿ ಕುಂಕುಮವನ್ನು ಇಡಬೇಕು. ಇನ್ನು ಮನೆ ಮುಂದೆ ನಾವು ರಂಗೋಲಿಯನ್ನು ಹಾಕ್ತೀವಿ. ರಂಗೋಲಿ ಹಾಕುವ ಸಮಯ ಬೆಳಗಿನ ಜಾವ ಮೂರು ಗಂಟೆಯಿಂದ ಸಂಜೆ ಮತ್ತೆ ಬೆಳಗ್ಗೆ ಆರು ಗಂಟೆಯ ಒಳಗೆ, ಸೂರ್ಯೋದಯದ ಒಳಗೆ ರಂಗೋಲಿಯನ್ನು ಹಾಕಬೇಕು. ಈ ಸಮಯ ರಂಗೋಲಿಗೆ ಯಾಕೆ ಪ್ರಶಸ್ತ ಅಂದರೆ, ಈ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಆ ಸಮಯದಲ್ಲಿ ದೇವಾನುದೇವತೆಗಳ ಸಂಚಾರ ನಡೀತಾ ಇರತ್ತೆ. ಆ ರಂಗೋಲಿ ನೀವು ಹಾಕುವಂತಹ ದೇವಾನುದೇವತೆಗಳಿಗೆ ಆಹ್ವಾನವನ್ನು ಕೊಟ್ಟ ಹಾಗೆ. ಮತ್ತೆ ಹಿಂದೆ ರಂಗೋಲಿ ಹಾಕೋಕ್ ಮುಂಚೆ ಸೆಗಣಿಯಿಂದ ಸಾರಿಸಿ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಹಾಕ್ತಾ ಇದ್ರು. ಈ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕೋದಕ್ಕೂ ಒಂದು ವಿಶೇಷ ಅರ್ಥ ಇದೆ. ಸಣ್ಣ ಪುಟ್ಟ ಕ್ರಿಮಿಕೀಟಗಳಾಗಿರಬಹುದು, ಗುಬ್ಬಚ್ಚಿ ಅಂತ ಪುಟ್ಟ ಪುಟ್ಟ ಪಕ್ಷಿಗಳಾಗಿರಬಹುದು, ಆ ಅಕ್ಕಿ ಹಿಟ್ಟಿನ ರಂಗೋಲಿ ಅವರಿಗೆ ಆಹಾರವಾಗಿ ಆಗ್ತಾ ಇತ್ತು. ಇನ್ನು ನಮ್ಮ ಹಿಂದೂಗಳ ಎಲ್ಲ ಮನೆಗಳಲ್ಲೂ ರಂಗೋಲಿಯನ್ನು ಹಾಕ್ತಾರೆ. ಯಾವತ್ತಾರು ಒಂದಿನ ಅವ್ರ ಮನೆ ಬಾಗಿಲಲ್ಲಿ ರಂಗೋಲಿ ಇಲ್ಲ ಅಂದರೆ, ಓ ಇದು ಏನೋ ಒಂದು ಅಶುಭ ಸೂಚನೆ ಅನ್ನೋದು ಗೊತ್ತಾಗತ್ತೆ. ಅವ್ರ ಮನೆಯಲ್ಲಿ ಯಾರೂ ಇಲ್ಲ, ಊರಿಗೆ ಹೋಗಿದ್ದಾರೆ ಅಂದರೆ ಬೇಡ. ಮನೆಯಲ್ಲಿ ಯಾರಾದರೂ ಇದ್ದು ರಂಗೋಲಿ ಹಾಕಲಿಲ್ಲ ಅಂದರೆ ಇವ್ರ ಮನೇಲಿ ಯಾವುದೋ ಸಾವಾಗಿದೆ, ಇವ್ರ ಮನೇಲಿ ಏನೋ ಸೂತಕ ಬಂದಿದೆ, ಹಾಗಾಗಿ ಇವ್ರ ಮನೆ ರಂಗೋಲಿ ಹಾಕಿಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗುತ್ತೆ. ಹಿಂದೆ ಯಾತ್ರೆ ಹೋಗ್ತಾ ಇದ್ರು. ಯಾತ್ರೆ ಹೋಗುವಂಥ ಸಮಯದಲ್ಲಿ ಹಿಂದೆ ಕಾಲ್ನಡಿಗೆಯಲ್ಲಿ ಹೋಗಬೇಕಾಗಿತ್ತು, ಇಲ್ಲ ಸ್ವಲ್ಪ ಸ್ಥಿತಿವಂತರು ಅಂದರೆ ಬಂಡಿಗಳನ್ನು ಕಟ್ಟಿಕೊಂಡು ಹೋಗ್ತಾ ಇದ್ರು. ಬಹಳ ದಿವಸಗಳ ಕಾಲ ಪ್ರಯಾಣ ಮಾಡಬೇಕಾಗಿತ್ತು. ರಾತ್ರಿ ಯಾರ್ದಾರು ಮನೆಯಲ್ಲಿ ಉಳ್ಕೊಳ್ಳೋಂಥ ಸಂದರ್ಭ ಬಂದಾಗ ಮೊದಲು ಅವ್ರ ಮನೆಯಲ್ಲಿ ರಂಗೋಲಿ ಇದೆಯಾ ಇಲ್ವಾ ನೋಡಿ ಹೋಗಿ ಅವ್ರ ಮನೆಯಲ್ಲಿ ಆಶ್ರಯವನ್ನು ಪಡಿತಾ ಇದ್ರಂತೆ. ಅವ್ರ ಮನೇಲಿ ರಂಗೋಲಿ ಇದೆ ಅಂದರೆ ಓ ಇವ್ರ ಮನೆಯಲ್ಲಿ ಯಾವ ತೊಂದರೆನೂ ಇಲ್ಲ. ಅಕಸ್ಮಾತ್ ಅವ್ರ ಮನೆ ಬಾಗಿಲಲ್ಲಿ ರಂಗೋಲಿ ಇಲ್ಲ ಅಂದರೆ ಓ ಇವ್ರ ಮನೇಲಿ ಏನೋ ಸೂತಕ ಬಂದಿದೆ, ಹಾಗಾಗಿ ಇವ್ರ ಮನೆಗೆ ಯಾರು ಹೋಗೋದು ಬೇಡ, ಆಶ್ರಯವನ್ನು ಪಡೆಯೋಕೆ ಆಗಲ್ಲ ಅಂತ ಹೇಳಿ. ಇದು ಕೂಡ ಶುಭ ಮತ್ತು ಅಶುಭದ ಸೂಚನೆಯಾಗಿದೆ ರಂಗೋಲಿ. ಹಾಗೆ ಯಾರ್ದಾರು ಮನೆಯಲ್ಲಿ ವೈದಿಕಗಳನ್ನು ಮಾಡಿಸುವಂತಹ ಸಂದರ್ಭದಲ್ಲಿ ಶ್ರಾದ್ದ ಕಾರ್ಯದಲ್ಲೂ ಕೂಡ ರಂಗೋಲಿಯನ್ನು ಹಾಕೋದಿಲ್ಲ. ಎಲ್ರಿಗೂ ಗೊತ್ತಿರಬಹುದು, ಶ್ರಾದ್ದ ಮಾಡಿಸುವಂತಹ ಬರುವಂತಹ ಪುರೋಹಿತರು ಶ್ರಾದ್ದ ಕಾರ್ಯ ಮುಗಿದ ಮೇಲೆ ಹೆಣ್ಮಕ್ಳಿಗೆ ಹೇಳ್ತಾರೆ, ನೋಡಮ್ಮ ಕಾರ್ಯ ಮುಗೀತು, ಹೋಗಿ ಬಾಗ್ಲಿಗೆ ರಂಗೋಲಿ ಹಾಕಿ ಅಂತ ಹೇಳ್ತಾರೆ. ಯಾಕೆ? ಶ್ರಾದ್ದ ಕಾರ್ಯ ಮುಗಿದ ನಂತರ ಅದು ಶುಭ ಸೂಚನೆ, ಅದರಿಂದಾಗಿ ರಂಗೋಲಿಯನ್ನು ಹಾಕಿ ಅಂತ ಹೇಳ್ತಾರೆ. ಭಿಕ್ಷೆಗೆ ಬರುವಂತಹ ಭಿಕ್ಷುಕರು ಕೂಡ ರಂಗೋಲಿ ಇಲ್ಲದೆ ಇರೋರ ಮನೆಗೆ ಭಿಕ್ಷೆಯನ್ನು ಹಾಕಿಸ್ಕೋತಾ ಇರೋದಿಲ್ಲ, ಅವರು ಕೂಡ ರಂಗೋಲಿಯನ್ನು ಹಾಕಿಸ್ಕೊಳ್ಳೋದಿಲ್ಲ. ಆ ಅವರು ಕೂಡ ಭಿಕ್ಷೆಯನ್ನು ಹಾಕಿಸ್ಕೊಳ್ಳೋದಿಲ್ಲ. ಇನ್ನು ಹಬ್ಬಗಳಲ್ಲಿ ಅಂದವಾದ ರಂಗೋಲಿಯನ್ನು ಹಾಕಿದ್ದಾಗ ನೋಡಿದಂತ ನೋಡಿದಾಗ ಆಗುವಂತಹ ಮನಸ್ಸಿಗೆ ಸಂತೋಷ, ತೃಪ್ತಿನೇ ಬೇರೆ. ಅಲ್ಲೊಂದು ದೈವಿಕ ಕಳೆಯೇ ಹಬ್ಬದ ಸಡಗರ ಅಂದರೆ ಮೊದಲು ರಂಗೋಲಿಯಿಂದಲೇ ಪ್ರಾರಂಭ ಆಗುತ್ತೆ. ಆದ್ದರಿಂದಾಗಿ ಎಲ್ಲ ರೀತಿಯಿಂದಲೂ ಶುಭ ಸೂಚನೆ ರಂಗೋಲಿ. ಇನ್ನು ತುಳಸಿಯ ಮುಂದೆ ರಂಗೋಲಿಯನ್ನು ಹಾಕ್ತೀವಿ. ಮತ್ತು ತುಳಸಿ ಪೂಜೆಯನ್ನು ಯಾಕೆ ಮಾಡಬೇಕು, ತುಳಸಿಯ ಮಹತ್ವ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ಉತ್ಥಾನ ದ್ವಾದಶಿಯ ತುಳಸಿ ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ಈಗಾಗಲೇ ತುಳಸಿ ವಿಚಾರವಾಗಿ ಹೇಳಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಒಂದು ಸೊಮ್ಮೆ ಹಿಂದೊಮ್ಮೆ ಆ ವಿಡಿಯೋವನ್ನು ನೋಡಿ. ಆದ್ದರಿಂದಾಗಿ ನಮ್ಮಲ್ಲಿ ಪ್ರತಿಯೊಂದಕ್ಕೂ ಹಿಂದಿನಿಂದ ಮಾಡ್ಕೊಂಬಂದಿರೋಂತಹ ಆಚಾರ ವಿಚಾರಗಳೇನಿದೆ ಅದು ಯಾವುದೂ ಮೂಢನಂಬಿಕೆ ಅಲ್ಲ. ಎಲ್ಲವೂ ಕೂಡ ನಮ್ಮ ಜೀವನದ ಹಾಸು ಹೊಕ್ಕಾಗಿರುವಂತಹ ಈ ನಂಬಿಕೆಗಳು, ಈ ರೂಢಿಗತವಾಗಿ ಬಂದಂತಹ ಶಾಸ್ತ್ರಗಳು, ಸಂಪ್ರದಾಯಗಳು ಪ್ರತಿಯೊಬ್ಬ ಮಾನವ ಜೀವಿಯ ಉನ್ನತೀಕರಣಕ್ಕೋಸ್ಕರವಾಗಿಯೇ ಮಾಡಿರುವಂಥದ್ದು. ಈ ಸಂಪ್ರದಾಯಗಳು ಆಚರಣೆಯನ್ನು ಮಾಡಿ ಧಾರ್ಮಿಕವಾಗಿ ನಡೆಯಿರಿ. ಎಲ್ಲರಿಗೂ ಕೂಡ ಎಲ್ಲ ರೀತಿಯಿಂದಲೂ ಈ ಶ್ರೇಯಸ್ಸು ಇದರಿಂದ ಲಭಿಸತ್ತೆ. ಈ ಶ್ರೇಯೋಭಿವೃದ್ಧಿ ಉಂಟಾಗಲಿ ಅಂತ ಆಶಿಸ್ತೀನಿ. ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ವಿಚಾರಗಳಿದೆ, ಆದರೆ ಸಮಯಾಭಾವ ಆಗಿರೋದ್ರಿಂದ ಇನ್ನು ಮುಂದಿನ ವಿ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆಲ್ಲ ಈ ವಿಚಾರಗಳು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಲಹೆ ಸೂಚನೆಗಳೇನಾದರೂ ಇದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ ಅಂತ ಹೇಳುತ್ತಾ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.